ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಾಂತ ಅಂಗಡಿ. ನಾನು ಸರಸ್ವತಿದೊಂದು ಹಾಡು ಹೇಳ್ತಾ ಇದ್ದೀನಿ. ಚಂದ್ರಗಾಮಿಯ ನುಟ್ಟು ದುಂಡು ಮಲ್ಲಿಗೆ ಮುಡಿದು. ಎಲ್ಲರೂ ಕೇಳಿ ಸಬ್ಸ್ಕ್ರೈಬ್ ಮಾಡಿ. ಚಂದ್ರಗಾಮಿಯ ನುಟ್ಟು ದುಂಡು ಮಲ್ಲಿಗೆ ಮುಡಿದು ಅಂಗಳದೊಳಗೆ ಆಡೋಳೆ, ಅಂಗಳದೊಳಗೆ ಆಡೋಳೆ ಸರಸ್ವತಿ, ನೀಡು ನಮಗೆಲ್ಲ ಶುದ್ಧಮತಿಯ, ನೀಡು ನಮಗೆಲ್ಲ ಶುದ್ಧಮತಿಯ. ಹಾದಿಯ ಮನೆಯೋಳೆ ಪಾದದುಂಗುರದೋಳೆ, ಹಾದಿಯ ಮನೆಯೋಳೆ ಪಾದದುಂಗುರದೋಳೆ, ಗೋಧಿಯ ಸೀರೆ ನೆರೆಯೋಳೆ, ಗೋಧಿಯ ಸೀರೆ ನೆರೆಯೋಳೆ ಸರಸ್ವತಿ, ನೀಡು ನಮಗೆಲ್ಲ ಶುಭಮತಿಯ, ನೀಡು ನಮಗೆಲ್ಲ ಶುಭಮತಿಯ. ಚಂದ್ರಗಾಮಿಯ ನುಟ್ಟು ದುಂಡು ಮಲ್ಲಿಗೆ ಮುಡಿದು ಅಂಗಳದೊಳಗೆ ಆಡೋಳೆ, ಅಂಗಳದೊಳಗೆ ಆಡೋಳೆ ಸರಸ್ವತಿ, ನೀಡು ನಮಗೆಲ್ಲ ಶುದ್ಧಮತಿಯ. ಆರೆಲೆ ಮಾವಿನ ತಳಿರಿನಲ್ಲಿರುವೋಳೆ, ಆರೆಲೆ ಮಾವಿನ ತಳಿರಿನಲ್ಲಿರುವೋಳೆ, ತಾಳದ ಜೊತೆಗೆ ನಲಿಯೋಳೆ, ತಾಳದ ಜೊತೆಗೆ ನಲಿಯೋಳೆ ಸರಸ್ವತಿ, ನಾಲಿಗೆ ತೊಡರ ಬಿಡಿಸವ್ವ, ನಮ್ ನಾಲಿಗೆ ತೊಡರ ಬಿಡಿಸವ್ವ. ಚಂದ್ರಗಾಮಿಯ ನುಟ್ಟು ದುಂಡು ಮಲ್ಲಿಗೆ ಮುಡಿದು ಅಂಗಳದೊಳಗೆ ಆಡೋಳೆ, ಅಂಗಳದೊಳಗೆ ಆಡೋಳೆ ಸರಸ್ವತಿ, ನೀಡು ನಮಗೆಲ್ಲ ಶುದ್ಧಮತಿಯ, ನೀಡು ನಮಗೆಲ್ಲ ಶುದ್ಧಮತಿಯ. ಎಂಟೆಲೆ ಮಾವಿನ ದಂಟಿನಲ್ಲಿರುವೋಳೆ, ಎಂಟೆಲೆ ಮಾವಿನ ದಂಟಿನಲ್ಲಿರುವೋಳೆ, ಗಂಟೆಯ ಜೊತೆಗೆ ನಲಿಯೋಳೆ, ಗಂಟೆಯ ಜೊತೆಗೆ ನಲಿಯೋಳೆ ಸರಸ್ವತಿ, ನಮ್ ಗಂಟಲ ತೊಡರ ಬಿಡಿಸವ್ವ, ನಮ್ ಗಂಟಲ ತೊಡರ ಬಿಡಿಸವ್ವ. ಚಂದ್ರಗಾಮಿಯ ನುಟ್ಟು ದುಂಡು ಮಲ್ಲಿಗೆ ಮುಡಿದು ಅಂಗಳದೊಳಗೆ ಆಡೋಳೆ, ಅಂಗಳದೊಳಗೆ ಆಡೋಳೆ ಸರಸ್ವತಿ, ನೀಡು ನಮಗೆಲ್ಲ ಶುದ್ಧಮತಿಯ, ನೀಡು ನಮಗೆಲ್ಲ ಶುದ್ಧಮತಿಯ, ನೀಡು ನಮಗೆಲ್ಲ ಶುದ್ಧಮತಿಯ. ನಮಸ್ಕಾರ. Thank you.